ಕಾರಣ ಏನು? ಯಾವ ಕಾರಣಕ್ಕೆ ಸಾಹಿತ್ಯ ಸಮ್ಮೇಳನ ಮಾಡ್ತೀರಿ? ಯಾವ ಕಾರಣಕ್ಕೆ ಮುಖ್ಯಮಂತ್ರಿ ಕರಿತೀರಿ? ಯಾವ ಕಾರಣಕ್ಕೆ 3 ದಿವಸ ನೀವು ಸಮ್ಮೇಳನ ಮಾಡ್ತೀರಿ? ಪ್ರತಿ ವರ್ಷ ಸಮ್ಮೇಳನ ಮಾಡಬೇಕು ಅನ್ನೋದಾದ್ರೆ ಹೇಳಿ, ಈ ವರ್ಷ ಸಮ್ಮೇಳನ ಮಾಡೋದಿಲ್ಲ, ಕನ್ನಡ ಮಾಧ್ಯಮ ಶಾಲೆಗಳನ್ನು ಮುಚ್ಚಬೇಡಿ, ಕನ್ನಡ ಮಾಧ್ಯಮ ಶಾಲೆಗಳನ್ನು ತೆಗೀರಿ, ಕನ್ನಡ ಶಾಲೆಗಳಿಗೆ ಅದು ಎಲ್ಲಿ ಇವರು ಸುಮ್ಮನೆ ನಾಟಕ ಆಡ್ತಾರೆ. ಇಲ್ಲೆಲ್ಲ ಸರಿಯಲ್ಲ, ಇದು ಗೌರವ ಅಲ್ಲ. ತಿಳಿಸ್ತೀವಿ. ನಾವೇ ಈ ಸರಿ ಚಿಂತನೆ ಮಾಡಿದ್ದೀವಿ, ಬಳ್ಳಾರಿ ಸಾಹಿತ್ಯ ಸಮ್ಮೇಳನಕ್ಕೆ ಮುತ್ತಿಗೆ ಹಾಕ್ತೀವಿ, ಕನ್ನಡ ಶಾಲೆಗಳನ್ನು ಮುಚ್ತಾ ಇದ್ದೀವಿ, ಕನ್ನಡ ಶಾಲೆಗಳನ್ನು ಕಡೆಗಣಿಸ್ತಾ ಇದ್ದೀವಿ, ಕನ್ನಡ ಮಾಧ್ಯಮಕ್ಕೆ ನೀವು ಕೊಡ್ತಾ ಇಲ್ಲ ಸಂಪೂರ್ಣ. ಕನ್ನಡ ಮಾಧ್ಯಮ ಪ್ರಾರಂಭಕ್ಕೆ ಅನೇಕ ಒಡಕು ಎಲ್ಲ ಕೊಟ್ಟಿದ್ದೀರಿ. ನೀವು ಏನು ಕನ್ನಡ ಮಾಧ್ಯಮ ಶಾಲೆ ಪ್ರಾರಂಭ ಮಾಡಬೇಕು ಅಂತಂದರೆ ಕಂಡೀಷನ್, ಷರತ್ತು, 2 ಎಕರೆ ಭೂಮಿ ಇರಲೇಬೇಕು.